ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Saval TV, ನಾನು ಸಂಗೀತ. ಭಾರತ ದೇಶವು ವಿವಿಧ ಧಾರ್ಮಿಕ, ಸಾಂಸ್ಕೃತಿಕ ಆಚಾರ ವಿಚಾರಗಳ ಹೆಮ್ಮೆಯ ನಾಡಾಗಿದೆ. ಇಲ್ಲಿ ಹಲವು ದೇವಾಲಯಗಳು, ಮಸೀದಿಗಳು ಮತ್ತು ಇತರೆ ಧಾರ್ಮಿಕ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿವೆ. ಪ್ರತಿಯೊಂದು ದೇವಸ್ಥಾನವು ಅದರದ್ದೇ ಆದಂತಹ ಮಹತ್ವವನ್ನು ಪಡೆದುಕೊಂಡಿದೆ. ನವೆಂಬರ್ ತಿಂಗಳು ಬಂತು ಅಂದ್ರೆ ಎಲ್ಲರಿಗೂ ಕೂಡ ನೆನಪಾಗುವುದು ಶಬರಿಮಲೆ ಅಯ್ಯಪ್ಪ ಸ್ವಾಮಿ. ನವೆಂಬರ್ನಿಂದ ಜನವರಿ ತಿಂಗಳವರೆಗೆ ಅತಿ ಹೆಚ್ಚು ಜನರು ವಿವಿಧ ರಾಜ್ಯಗಳಿಂದ ಕೇರಳದ ದೇವಸ್ಥಾನಕ್ಕೆ ಬರ್ತಾರೆ. ಹಾಗಾದ್ರೆ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಶಬರಿಮಲೆ ಕುರಿತು ಮುಖ್ಯ ವಿಚಾರದ ಬಗ್ಗೆ ತಿಳಿದುಕೊಳ್ಳೋಣ. ಶಬರಿಮಲೆ ಅಯ್ಯಪ್ಪ ಶಬರಿಮಲೆ ಅಯ್ಯಪ್ಪ ಹರಿಹರ ಸುತ, ವೀರ ಮಣಿಕಂಠ ಎಂದು ಹಲವಾರು ಹೆಸರುಗಳಿಂದ ಪ್ರಸಿದ್ಧ. ಶಬರಿಮಲೆ ಅಯ್ಯಪ್ಪನ ದರ್ಶನಕ್ಕೆ ಹೋಗುವವರು ವಾವರ್ ಮಸೀದಿಗೆ ಹೋಗೋದ್ಯಾಕೆ? ವಾವರ್ ಮಸೀದಿಗೂ ಅಯ್ಯಪ್ಪನ ಸನ್ನಿಧಿಗೂ ಇರುವ ಸಂಬಂಧವೇನು? ಮಾಲಾಧಾರಿಗಳು ನಮಾಜ್ ನಡುವೆಯೇ ಅಯ್ಯಪ್ಪನಿಗೆ ಪ್ರಾರ್ಥನೆ ಸಲ್ಲಿಸೋದ್ಯಾಕೆ? ಶಬರಿಮಲೆ ಬೆಟ್ಟಕ್ಕೆ ಸಮೀಪ ಇರುಮಲೈ ಎನ್ನುವ ಬೆಟ್ಟವಿದೆ. ಅಯ್ಯಪ್ಪನ ದೇಗುಲದಿಂದ ಸುಮಾರು ಅರವತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಬೆಟ್ಟದಲ್ಲಿ ವಾವರ್ ಮಸೀದಿ ಇದೆ. ಶಬರಿಮಲೆಗೆ ತೆರಳುವ ಭಕ್ತರು ಈ ಮಸೀದಿಯಲ್ಲಿ ಪೂಜೆ ಸಲ್ಲಿಸುವುದು ಪದ್ಧತಿಯಾಗಿದೆ. ಒಂದಷ್ಟು ಹಿಂದೂ ಭಕ್ತಾದಿಗಳು ವಾವರ್ ಮಸೀದಿಗೆ ಹೋಗುವುದಿಲ್ಲ. ಅದು ನಿಜ ಅಲ್ವಾ? ಯಾಕೆ ಹೋಗ್ಬೇಕು? ಹಿಂದೂ ಮಾಲಾಧಾರಿಗಳು ವಾವರ್ ಮಸೀದಿಗೆ ಹೋಗಿ ಕಾಯಿ ಒಡೆದು ಪೂಜೆ ಸಲ್ಲಿಸುತ್ತಾರೆ. ಸುಮಾರು ಐನೂರಕ್ಕೂ ಹೆಚ್ಚು ವರ್ಷಗಳಿಂದಲೂ ವಾವರ್ ಮಸೀದಿಗೆ ಪೂಜೆ ಸಲ್ಲಿಸುತ್ತಿದ್ದಾರಲ್ಲ ನಮ್ಮ ಹಿಂದೂಗಳು. ಹಾಗಾದರೆ ಅದೇ ರೀತಿ ಮುಸ್ಲಿಮರು ಕೂಡ ಅಯ್ಯಪ್ಪ ಸ್ವಾಮಿಗೆ ಮಾಲೆ ಹಾಕಿಸ್ಕೊಂಡು ಹದಿನೆಂಟು ಮೆಟ್ಟಲು ಹತ್ಕೊಂಡು ಬಂದು ಅಯ್ಯಪ್ಪ ಸ್ವಾಮಿ ಗುಡಿಲಿ ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಹೇಳ್ತಾರಾ? ಇಲ್ಲ ಅಲ್ವಾ? ಮತ್ತೆ ಹಿಂದೂಗಳು ಮಾತ್ರ ಹೋಗಿ ಪೂಜೆ ಸಲ್ಲಿಸುವ ಪದ್ಧತಿ ಹೇಗಾಯ್ತು? ಅವರಿಗೆ ನಾವು ಬೇಡ ಅಂದ್ಮೇಲೆ ನಮ್ಗೆ ಯಾಕೆ ಅವ್ರು ಬೇಕು? ಇನ್ನು ಅಯ್ಯಪ್ಪ ಸ್ವಾಮಿ ಮತ್ತು ವಾವರ್ ನಡುವಿನ ಸ್ನೇಹದ ಕುರಿತು ಹಲವಾರು ಕತೆಗಳಿವೆ. ಅವು ಕತೆಗಳಷ್ಟೇ, ಆದರೆ ಕತೆಗೆ ಐತಿಹಾಸಿಕವಾಗಿ ಯಾವುದೇ ಸಾಕ್ಷಿ ಇಲ್ವಲ್ಲ. ವಾವರ್ ಮಸೀದಿಗೂ ಅಯ್ಯಪ್ಪ ಸ್ವಾಮಿಗೂ ಇರುವ ಸ್ನೇಹದ ಸಂಬಂಧ ಸುಳ್ಳು ಎಂದು ಅಯ್ಯಪ್ಪ ಸ್ವಾಮಿ ಪೀಠದ ಗುರುಗಳೇ ಹೇಳ್ತಾರೆ. ವಾವರ್ ಮಸೀದಿಯಲ್ಲಿ ಭಕ್ತರು ಹಾಕುವಂತ ಕಾಣಿಕೆ ವಿಧ್ವಂಸ ಕೃತ್ಯಕ್ಕೆ ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳಿಗೆ ದುರುಪಯೋಗ ಆಗ್ತಾ ಇದೆ ಅಂತ ಕೂಡ ಈ ಹಿಂದೆ ಆರೋಪ ಬಂದಿತ್ತು. ಹಾಗಿದ್ಮೇಲೆ ಮಾಲಾಧಾರಿಗಳು ಅಲ್ಲೇ ಬಿಟ್ಟು ಬರುವಂತ ಇರುಮುಡಿ, ಅಕ್ಕಿ ಮತ್ತು ಇತರ ವಸ್ತುಗಳ ಕತೆ ಏನು? ಹಿಂದೂಗಳೇ, ಈಗಲಾದರೂ ಎಚ್ಚೆತ್ತುಕೊಳ್ಳಿ, ಎಲ್ಲರೂ ಒಗ್ಗಟ್ಟಾಗಿ. ಅವರಿಗೆ ನಾವು ಬೇಡ ಅಂದ್ಮೇಲೆ ನಮಗೂ ಕೂಡ ಅವರು ಬೇಡ. ನೀವಿನ್ನು Saval ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಾದ್ರೆ ಈ ಕೂಡಲೇ Saval TV subscribe ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. Saval TV ಸದಾ ನಿಮ್ಮೊಂದಿಗೆ.